ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನೋಡಿ, ನಾನು ಇವತ್ತು ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಇದು ಅನ್ಗೊನೆ ಸೊಪ್ಪು ಅಂತ ಹೇಳ್ಬಿಟ್ಟು ಹೊಲದಲ್ಲಿ ಬೆಳೆಯುತ್ತೆ. ಹೊಲದಲ್ಲಿ ಕಿತ್ಕೊಂಬಂದಿರೋದು. ಮಳೆಗಾಲ ಅಲ್ವಾ ಇವಾಗ, ಅದಕ್ಕೆ ನಮ್ಮ ಇಲ್ಲಿ ಪಕ್ಕದ ಮನೆ ಅಜ್ಜಿ ಕಿತ್ಕೊಂಬಂದಿದ್ರು. ಅದರಿಂದ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯ ಮಾಡಿ ನಿಮಗೆ ತೋರಿಸ್ತೀನಿ. ಚಪಾತಿ ಜೊತೆ ಚೆನ್ನಾಗಿರುತ್ತೆ, ರೊಟ್ಟಿ ಚಪಾತಿ ಜೊತೆ ಈ ಪಲ್ಯ ತುಂಬ ಕಾಂಬಿನೇಷನ್ ಆಗಿರುತ್ತೆ. ಬನ್ನಿ, ಈ ಪಲ್ಯ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಫಸ್ಟು ಇದನ್ನು ಬೇಯಿಸಲು ಇಡ್ತೇನೆ. ನೋಡಿ, ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಬೇಯಿಸೋಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸೋಕ್ಕೆ ಇಟ್ಟಿದ್ದೀನಿ. ಅದು ಬೇಯಲಿ, ನಾವು ಅಷ್ಟೊತ್ತಿಗೆ ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ. ಬನ್ನಿ. ನೋಡಿ, ಈ ಕಡೆ ಒಂದು ಸೈಡು ಸೊಪ್ಪು ಬೇಯಿಸೋಕೆ ಇಟ್ಟಿದ್ದೀನಿ, ಇನ್ನೊಂದು ಸೈಡು ಬರೀ ಸೊಪ್ಪಿಂದು ಪಲ್ಯ ಆದರೆ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೆ ಸ್ವಲ್ಪ ಹೀರೇಕಾಯಿ ಪಲ್ಯ ಚಟ್ನಿ ಕೂಡ ಮಾಡ್ತಿದ್ದೀನಿ. ಪಲ್ಯ ಅಲ್ಲ, ಸಾರಿ. ನೋಡಿ, ಸ್ವಲ್ಪ ಹೀರೇಕಾಯಿ, ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಚಟ್ನಿಗೆ ರೆಡಿ ಮಾಡ್ಕೊತೀನಿ. ಅದನ್ನು ಸೊಪ್ಪು ರೊಟ್ಟಿಗೆ ಸೊಪ್ಪು ಬೇಯಿಸಿ ಸೈಡಲ್ಲಿ ಹೀರೇಕಾಯಿ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ. ನಿಮ್ಮ ಸೈಡು ಕೂಡ ಈ ಸೊಪ್ಪನ್ನು ಈ ರೀತಿ ಒಗ್ಗರಣೆಗೆ ಹಾಕ್ತೀರಾ ಅಂತ ಅಂದರೆ ಕಮೆಂಟ್ ಮಾಡಿ, ನಾವು ಕೂಡ ಮಾಡ್ತೀವಿ ಈ ಥರ ಅಂತ. ಸೊಪ್ಪಿನ ಹೆಸರು ಬಂದ್ಬಿಟ್ಟು ಅನ್ಗೊನೆ ಸೊಪ್ಪು ಅಂತ. ಇದು ಹೀರೇಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಹೀರೇಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಟೊಮೊಟೊ, ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ಕಡೆ ಸೊಪ್ಪು ಬೇಯ್ತಾ ಇದೆ.
ನೋಡಿ, ಸೊಪ್ಪು ಬೇಯಬೇಕಾದ್ರೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪಲ್ಯ ಕೂಡ ಮಾಡ್ಬೋದು. ಈ ರೀತಿ ಬಸ್ಸಾರು, ಸೊಪ್ಪಿನ ಸಾರು ಎಲ್ಲ ಮಾಡ್ಕೋಬೋದು. ನೋಡಿ, ಇನ್ನೂ ಸ್ವಲ್ಪ ಬೇಯಬೇಕು. ನೋಡಿ, ಇದಾಗಿದೆ. ಚೆನ್ನಾಗಿ ಇದನ್ನು ಹುರ್ಕೊಂಡಿದ್ದೀನಿ. ಹೀರೆಕಾಯಿ ಚಟ್ನಿಗೆ ಹೀರೆಕಾಯಿನ ನೋಡಿ ಮೇಲೆ ಸ್ವಲ್ಪ ಕೊಬ್ಬರಿನ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ ಹಾಕ್ಬಿಟ್ಟು ಒಂದೆರಡು ಬೆಳ್ಳುಳ್ಳಿ, ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಅಷ್ಟನ್ನು ಹಾಕ್ಬಿಟ್ಟು ಇದನ್ನು ರುಬ್ಕೊಂಬರ್ಬೇಕು. ರುಬ್ಬನ ಇದಕ್ಕೆ ಒಂದು ಒಗ್ಗರಣೆ ಕೂಡ ಕೊಡೋಣ. ಫಸ್ಟ್ ಒಗ್ಗರಣೆ ಮಾಡಿ ಇಟ್ಕೊಂಡ್ಬಿಡ್ತೀನಿ ಇದು ಚಟ್ನಿಗೆ. ಎಣ್ಣೆ ಕಾದಿದೆ ನೋಡಿ, ಸ್ವಲ್ಪ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಮತ್ತು ಈರುಳ್ಳಿ ಒಗ್ಗರಣೆ ಕೊಡಬೇಕು, ಚೆನ್ನಾಗಿರುತ್ತೆ. ನೋಡಿ, ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪನೇ ಇಟ್ಕೊಂಡಿದ್ದೀನಿ. ಚಟ್ನಿಗೆ ಈ ರೀತಿ ಒಗ್ಗರಣೆಗೆ ದಪ್ಪ ದಪ್ಪ ಇದ್ದರೆ ನಡುವೆ ನಡುವೆ ಸಿಗುತ್ತಲ್ಲ, ತಿನ್ನಬೇಕಾದ್ರೆ ಚೆನ್ನಾಗಿರುತ್ತೆ ಅಂತ. ಜಾಸ್ತಿ ಕೂಡ ಅದನ್ನ ಈರುಳ್ಳಿನ ಮಾಡಿಸೋದಿಲ್ಲ ನಾನು. ಸ್ವಲ್ಪ ಮಟ್ಟಿಗೆ ಈ ರೀತಿ ಕಲರ್ ಬಂದರೆ ಸಾಕು. ಗ್ಯಾಸನ್ನು ಆಫ್ ಮಾಡ್ತೀನಿ ಇವಾಗ. ನೋಡಿ, ಒಂದು ಜಾರಿಗೆ ಎಲ್ಲವನ್ನು ಹಾಕ್ಬಿಟ್ಟು ಇದನ್ನು ನೋಡಿ, ನಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಈಗ ರುಬ್ಕೊಂಬರೋಣ ಬನ್ನಿ. ನೋಡಿ, ಸೊಪ್ಪು ಬೆಂದಿದೆ. ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋಕ್ಕೆ ಬಿಡಬೇಕು, ಸ್ವಲ್ಪ ಬಿಸಿ ಇರುತ್ತಲ್ಲ ಅದಕ್ಕೆ. ನೋಡಿ, ಹೀರೇಕಾಯಿ ಚಟ್ನಿ ರೆಡಿ ಆಯಿತು. ಇವಾಗ ಸೊಪ್ಪಿಗೆ ಒಗ್ಗರಣೆ ಹಾಕೋದಷ್ಟೇ ಇರೋದು ಬಾಕಿ. ನೋಡಿ, ಹೀರೇಕಾಯಿ ಚಟ್ನಿ ಈ ರೀತಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಉಪ್ಪು ಕೂಡ ಕರೆಕ್ಟ್ ಇದೆ. ನೋಡಿ, ಸೊಪ್ಪಿಗೆ ಒಗ್ಗರಣೆ ಹಾಕೋಣ. ಆಗಲೇ ಹೀರೇಕಾಯಿ ಚಟ್ನಿಗೆ ಹುರ್ಕೊಂಡಿದ್ವಲ್ಲ, ಅದೇ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೇನು ಜೀರಿಗೆ ಸಾಸಿವೆ ಏನೂ ಹಾಕಬೇಕಾಗಿಲ್ಲ. ಎಣ್ಣೆ ಕಾದ ತಕ್ಷಣ ನೋಡಿ, ಎಣ್ಣೆ ಕಾದಿದೆ. ಈಗ ಒಣಮೆಣಸಿನ್ಕಾಯಿ ಸ್ವಲ್ಪ ಹಾಕ್ತಿದ್ದೀನಿ. ಒಣಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಸ್ವಲ್ಪ ಮತ್ತು ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ. ತೀರಾ ಸಣ್ಣಕ್ಕಲ್ಲ, ತೀರಾ ದಪ್ಪನೂ ಅಲ್ಲ ಈರುಳ್ಳಿ, ಆ ರೀತಿ ಇಟ್ಕೊಂಡಿದ್ದೀನಿ ನೋಡಿ. ನೋಡಿ, ಸ್ವಲ್ಪ ಈರುಳ್ಳಿ ಆಗಿದೆ. ಈಗ ಬೆಂದಿರುವಂಥ ಸೊಪ್ಪನ್ನು ಸ್ವಲ್ಪ ಹಿಂಡ್ಬಿಟ್ಟು ನೋಡಿ, ಈ ರೀತಿಯಾಗಿ ಎಲ್ಲವನ್ನು ಹಿಂಡ್ಬಿಟ್ಟು ಹಾಕ್ಕೋಬೇಕು. ನೋಡಿ, ಎಲ್ಲ ಸೊಪ್ಪನ್ನು ಈ ರೀತಿ ಹಿಂಡ್ಕೊಂಡ್ಬಿಟ್ಟು ಹಾಕಿದ್ದೀನಿ. ಮತ್ತು ಮೇಲೆ ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೋಬೇಕು. ಈ ರೀತಿ ಮಾಡಿದರೆ ಬೇಯಿಸಿದ ಸೊಪ್ಪಿಗೆ ಒಗ್ಗರಣೆ ರೆಡಿ ಆಯಿತು. ಇದಕ್ಕೆ ರೊಟ್ಟಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ರೀತಿ ಟ್ರೈ ಮಾಡಿ ಒಂದು ಸಲ.
ಈ ಸೊಪ್ಪು ಮತ್ತೆ ಹೇಳಬೇಕು ಅಂದರೆ ಇದರಲ್ಲೊಂದು ವಿಶೇಷತೆ ಇದೆ. ಅದು ಏನಪ್ಪ ಅಂತ ಹೇಳಿದರೆ, ಈ ಸೊಪ್ಪಲ್ಲಿ ತುಂಬ ಒಳ್ಳೆಯ ಗುಣ ಇದೆ. ಏನಪ್ಪ ಅದು ಅಂತ ಹೇಳಿದರೆ, ಈ ಮೈ ನೋವು, ಮೈಕೈ ನೋವು ಅಂತ ಹೇಳ್ತಾರಲ್ಲ, ಅದಕ್ಕೆಲ್ಲ ಈ ಸೊಪ್ಪು ತುಂಬ ಅನುಕೂಲವಾಗಿರುತ್ತೆ. ತಿಂದರೆ ಯಾವುದೇ ಇದು ಕಾಯಿಲೆಗಳು ಇರೋದಿಲ್ಲಂತೆ ಹೇಳ್ತಾರೆ ದೊಡ್ಡವರು. ಮೈ ನೋವಂತೂ ಬರೋದಿಲ್ಲ. ಈ ಕಣ್ಣು ನೋವು, ಮೈಕೈ ನೋವು, ಮಂಡಿ ನೋವು ಅವರಿಗೆಲ್ಲ ಈ ಸೊಪ್ಪಿಂದು ಸಾಂಬಾರು ಅಥವಾ ಈ ರೀತಿ ಪಲ್ಯ ಏನಾದರೂ ಮಾಡಿಕೊಡಿ, ತುಂಬ ಅನುಕೂಲ ಆಗುತ್ತೆ ಅವರು ಕೂಡ. ಸೊಪ್ಪಿಗೆ ಉಪ್ಪು ಹಾಕಿದ್ದೀನಿ ಆಗಲೇ ಬೇಯಬೇಕಾದ್ರೆ, ನೋಡ್ಕೊಂಡು ನೀವು ಬೇಕಾದ್ರೆ ಹಾಕ್ಕೊಳ್ಳಿ. ನನಗೆ ಇದು ಕರೆಕ್ಟ್ ಇದೆ ಅಂತ ನೋಡ್ತೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು ಇದಕ್ಕೆ. ನೋಡಿ, ಈಗ ಪಲ್ಯ ರೆಡಿ ಆಯಿತು. ಆನಿಗೊನೆ ಸೊಪ್ಪಿಂದು ಪಲ್ಯ ರೆಡಿಯಾಗಿದೆ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಹೇಗಾಗಿದೆ ಅಂತ. ತುಂಬ ಚೆನ್ನಾಗಿದೆ, ಟೇಸ್ಟು ಕೂಡ ಇದೆ. ನೋಡಿ, ರೆಡಿಯಾಗಿದೆ. ಈಗ ಗ್ಯಾಸ್ ಆಫ್ ಮಾಡ್ತೀನಿ. ಇಷ್ಟೇ ಇದರ ಕೆಲಸ, ಜಾಸ್ತಿ ಕೆಲಸ ಏನಿಲ್ಲ. ಬೇಯಿಸ್ಬೇಕು ಮತ್ತು ಚೆನ್ನಾಗಿ ಹಿಂಡಿಬಿಟ್ಟು ಬೇಯಿಸಿದ್ದನ್ನು ಒಗ್ಗರಣೆ ಹಾಕ್ಬಿಟ್ರೆ ಮುಗ್ದೋಯ್ತು. ಇದನ್ನು ಮುಚ್ಚಿಬಿಡೋಣ. ನೋಡಿ, ರೊಟ್ಟಿ ಮತ್ತು ಹೀರೇಕಾಯಿ ಚಟ್ನಿ, ಸೊಪ್ಪಿನ ಪಲ್ಯ ಹೇಗಿದೆ ನೋಡಿ, ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಕಮೆಂಟ್ ಕೊಡಿ. ಬಿಸಿ ಬಿಸಿ ರೊಟ್ಟಿ ಪಲ್ಯ ಮತ್ತು ಚಟ್ನಿ ಜೊತೆ ಈ ಚಳಿಗಾಲದಲ್ಲಿ ತಿಂತಾಯಿದ್ದರೆ ಆಹಾ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಇಂಥ ಊಟ ಇಲ್ಲ ಅಂತ ಹೇಳ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you friend.